ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಏಕೆ ಹಬ್ಬ ಹತ್ತಿರ ಬರ್ತಾ ಇದೆ, ದೀಪಾವಳಿ, ಅಮಾವಾಸ್ಯೆ, ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಎಲ್ಲದನ್ನು ಈ ಒಂದು ಏಕೆ ನವರಾತ್ರಿ ಹೋಯ್ತು. ನವರಾತ್ರಿ ಆದಮೇಲೆ ಅವತ್ತು ಯಾರಿಗೆ ನಮಗೆ ಮಾಡೋಕ್ಕಾಗ್ತಾಯಿಲ್ಲ ನವರಾತ್ರಿನ ಅಂದವ್ರಿಗೆ ಈ ಒಂದು ದೀಪಾವಳಿಲಿ ಕೂಡ ಅದ್ಭುತವಾದಂಥ ಒಂದು ವಿದ್ಯೆನ ನೀವು ಮಾಡ್ಕೋಬೋದು. ಲಕ್ಷ್ಮಿ ಆಗಿರ್ಬೋದು, ಸರಸ್ವತಿ ಆಗಿರ್ಬೋದು, ಕಾಳಿ ಕೂಡ ಆಗಿರ್ಬೋದು. ಇನ್ನು ನಾನು ಇವತ್ತು ನಿಮಗೆ ಕಾಳಿದು ಹೇಳ್ತೀನಿ. ಅಮಾವಾಸ್ಯೆ ಇರೋದ್ರಿಂದ ಕಾಳಿದು ಕೆಲವರು ಕೇಳ್ತಾ ಇರ್ತೀರ, ಕಾಳಿದು ಒಂದು ಯಾವ್ದನ್ನ ಹೇಳಿ ಅಂತ. ಹಾಗಾಗಿ ಇವತ್ತು ನಾನು ಕಾಳಿದು ಹೇಳ್ತೀನಿ. ಈ ಕಾಳಿದು ಏನಪ್ಪ ಅಂತಂದರೆ, ಈ ಮಂತ್ರನ ಭಾಳ ಒಂದು ಸಮಾಧಾನದಿಂದ, ಚಿತ್ತ ಮನಸ್ಸಿನಿಂದ, ಒಳ್ಳೆ ಮನಸ್ಸಿನಿಂದ ಕುತ್ಕೊಂಡು ಹೇಳ್ಬೇಕಾಗುತ್ತೆ. ಇದನ್ನು ಮಾಡುವಂಥ ಸಮಯ ಯಾವುದಪ್ಪ ಅಂದರೆ, ರಾತ್ರಿ 12 ಗಂಟೆ ಮೇಲೆ ಮಾಡಿದ್ರೆ ಭಾಳ ಒಳ್ಳೆಯದು. ಅಂದರೆ ಹಾಗೆಲ್ಲ ನೀವೆಲ್ಲ ತಿಂದು ಉಂಡು ಎಲ್ಲ ಒಂದು ಸ್ನಾನ ಕೊನೆಯದಿಲ್ವೋ ಸ್ನಾನ ಎಲ್ಲ ಮಾಡ್ಕೊಂಡು ಮಡಿಯಾಗಿ ಭಾಳ ಶುದ್ಧವಾಗಿ ಇರಬೇಕಾಗುತ್ತೆ. ಯಾಕೆ ಕಾಳಿ ಅಂದರೆ ನಿಮಗೆ ಗೊತ್ತಿರುತ್ತೆ. 12 ನಂತರ ಇದನ್ನೇನಾದರೂ ಶುದ್ಧವಾಗಿ ಒಂದು ಮನಸ್ಸಿಂದ ಕುತ್ಕೊಂಡು 50,000 ಸಾರಿ ಜಪ ಮಾಡಬೇಕು. 50 ಸಾರಿ ಜಪ ಮಾಡಿದಾಗ ಆ ಎಂಥ ದುಷ್ಟ ಶಕ್ತಿ ಆದರೂ, ಎಂಥ ನಿಮ್ಮ ಶತ್ರು ಎಂಥ ಬಲಾಢ್ಯನಾಗಿ ಎಷ್ಟು ಶಕ್ತಿಶಾಲಿಗಿದೆ, ನಮಗೆ ಭಾಳ ತೊಂದರೆ ಕೊಟ್ಟಿದ್ದಾನೆ, ಕ್ರೂರಿಯಾಗಿದ್ದಾನೆ ಅಂಥವ್ನು ಎಂಥವನೇ ಇದ್ದರೂ ಕೂಡ ಆ ಶತ್ರು ನಿಮಗೆ ಭಾಳ ಮಿತ್ರ ಆಗಿ ನಿಮಗೆ ಬೇಕಾದಂಗೆ ಅನುಕೂಲವಂತನ ಆಗಿಬಿಡ್ತಾನೆ. ಅಂದರೆ ಇದನ್ನು ಈ ಮಂತ್ರನ ಹೇಳಬೇಕಾಗತ್ತೆ. ಇದಾದ್ರು ಹೇಳ್ಬೋದು. ಇನ್ನೂ ಒಂದು ಸಿಕ್ಕುತ್ತೆ ನಿಮಗೆ. ಓಂ ಕಾಳಿಕಾಯೇ ವಿದ್ಮಹೇ ಸ್ಮಶಾನವಾಸಿನ್ಯೇ ಧೀಮಹಿ ತನ್ನೋ ಘೋರ ಪ್ರಚೋದಯಾತ್. ಇದಾದ್ರು ಹೇಳ್ಬೋದು ನೀವು. ನಮಗೆ ಅದು ಇಷ್ಟು ದೊಡ್ಡದಿದೆ ಅಂತಂದಾಗ ಇದು ಕಾಳಿ ಗಾಯತ್ರಿ ಮಂತ್ರ ಅಂದ್ಬಿಟ್ಟು ಓಂ ಕಾಳಿಕಾಯೇ ವಿದ್ಮಹೇ ಸ್ಮಶಾನವಾಸಿನ್ಯೇ ಧೀಮಹಿ ತನ್ನೋ ಘೋರ ಪ್ರಚೋದಯಾತ್ ಅಂತ ಕೂಡ ಹೇಳ್ಕೊಬೋದು. ಈ ರೀತಿ ಹೇಳ್ಕೊಬೋದು. ಅದಾಗಿಲ್ಲ ಅಂದರೆ ಈ ಕಾಳಿದು ನಾನು ಇಲ್ಲಿ ಕೊಟ್ಟು ಓಂ ಕಿಲಿ ಕಿಲಿ ಸ್ವಾಹ, ಓಂ ಹೈಂ ಹ್ರೀಂ ಕ್ಲೀಂ ಶ್ರೀಂ ಕಾಳೇಶ್ವರಿ ಸರ್ವಜನ ಮನೋಹಾರಿಣಿ ಸರ್ವಮುಖ ಸ್ತಂಭಿನಿ ಸರ್ವರಾಜವಶಂಕರಿ ಸರ್ವದುಷ್ಟ ನಿರ್ಧಲನಿ ಸರ್ವ ಸ್ತ್ರೀ ಪುರುಷಾಕರ್ಷಿಣಿ ವಗಿ ಶೃಂಖಲ ಸ್ರೋಟರೆ ತ್ರೋಟಯ ಸರ್ವಶತ್ರುನ್ ಭಂಜಯ ಭಂಜಯ ದ್ವೇಪಿ ನಿರ್ಧಲಯ ನಿರ್ಧಲಯ ಸರ್ವಾನ್ ಸ್ತಂಭಯ ಸ್ತಂಭಯ ಮೋಹಸ್ತ್ರೇಣ ದುಹಂ ಶಿಣ ಮುಚ್ಚಾಟಯ ಉಚ್ಚಾಟಯ ಹುಚ್ಚಾಟಯ ಸರ್ವೇ ವಶಂ ಕುರು ಕುರು ಸ್ವಾಹ ಅಂತ ಹೇಳಬೇಕು. ನಂತರ ಲಾಸ್ಟ್ ಕೊನೆಯದಾಗಿ ದೇಹಿ ದೇಹಿ ಸರ್ವಂ ಕಾಳರಾತ್ರಿಣಿ ಕಾಮಿನಿ ಗಣೇಶ್ವರಾಯ ನಮಃ. ಇದು ಲಾಸ್ಟಲ್ಲಿ ಕುರು ಕುರು ಸ್ವಾಹ ಏನು ಹೇಳ್ತೀರಾ, ಉಚ್ಚಾಟ ಉಚ್ಚಾಟಾಯ ಅಂತ ಏನು ಹೇಳ್ತೀರಾ, ಅದು ನಿಮಗೆ ಅಲ್ಲಿ ಇಲ್ಲಿ ಮುಚ್ಚಾಟಾಯ ಅಂತ ಒಂದು ಅಕ್ಷರ ತಪ್ಪಿದೆ ನೋಡಿ, ಪ್ರಿಂಟಲ್ಲೇ ಕೆಲವು ತಪ್ಪು ಮಾಡಿಬಿಡ್ತಾರೆ, ಕೆಲವೊಂದೇನು ಮಾಡಲಿಕ್ಕಲ್ಲ, ಅದನ್ನು ನಾನು ತಿದ್ಕೋಬೇಕು. ಇದು ಉಚ್ಚಾಟಾಯ ಉಚ್ಚಾಟಾಯ ನೋಡಿ, ಇದು ಮುಚ್ಚಾಟಾಯ ಅಂತ ಪ್ರಿಂಟ್ ಬಿದ್ದಿದೆ, ಅದನ್ನು ತೆಗೆದು ಅದನ್ನು ನೀವು ಉಚ್ಚಾಟಾಯ ಉಚ್ಚಾಟಾಯ ನೋಡಿ ಇಲ್ಲಿ ಇದೆ ನೋಡಿ, ಈ ರೀತಿ ಉಚ್ಚಾಟಾಯ ಉಚ್ಚಾಟಾಯ ಸರ್ವ ವಶ ಕುರು ಕುರು ಸ್ವಾಹ ಅಂತೇನಿದೆ. ಅದಾದಮೇಲೆ ಇನ್ನೊಂದು ಕೆಳಗಿದೆಯಲ್ಲ, ದೇಹಿ ದೇವಿ ಕಾಳರಾತ್ರಿ ಕಾಮಿನಿ ಗಣೇಶ ಗಣೇಶಾಯ ನಮಃ ಅಂತ ನೀವು ಹೇಳ್ಕೊಬೇಕಾಗುತ್ತೆ. ಇದು ಹೇಳ್ಕೊಂಡಾಗ ನಿಮಗೆ ಯಾವ ಶತ್ರು ಆಗ್ಬೋದು, ಯಾರೇ ಏನೇ ಮಾಟ ಮಂತ್ರ ತಂತ್ರಗಳು ಆಗ್ಬೋದು, ಏನೇ ನಿಮ್ಮ ಬೆನ್ನಿಂದ ನಿಂತ್ಕೊಂಡು ನಿಮಗೆ ಶತ್ರುಗಳು ನಿಮ್ಮನ್ನು ಏನೋ ಒಂದು ತೊಂದರೆ ಮಾಡಬೇಕು, ನಿಮಗೆ ಏನಾದರೂ ಒಂದು ದಾರಿ ತಪ್ಪಿಸಿ ಒಂದು ಮೇಲ್ಕೆದ್ದೋಳೋ ರೀತಿ ತೊಂದರೆಗಳು ಕೊಟ್ಟು ಅವರು ಸಂತೋಷ ಪಡಬೇಕು ಅನ್ನೋರು ಏನು ಇರ್ತಾರೆ, ಅವ್ರು ಏನೇ ಮಾಡಿದ್ರು ಅವರು ನಾಶ ಆಗ್ತಾರೆ. ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಅವರು ಮಾಡಿದೆಲ್ಲ ಅವ್ರಿಗೆ ತಿರುಗಿಸ್ಕೊಂಡು ಹೊಡೆಯುತ್ತೆ. ಅಂದರೆ ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೊಬೋದು. ಅಂದರೆ ಈ ಒಂದು ಮಂತ್ರ ಆದರೂ ಹೇಳ್ಕೊಬೋದು. ಅಯ್ಯೋ ಇಷ್ಟು ಮಂತ್ರ ದೊಡ್ಡ ಮಂತ್ರ ಯಾರು ಹೇಳ್ತಾರೆ ಅಂದರೆ ನಾನು ಮೊದಲೇ ಹೇಳಿದ್ನ ಕಾಳಿ ಗಾಯತ್ರಿ ಮಂತ್ರ ಅದಾದರೂ ಹೇಳ್ಕೊಬೋದು. ಅಂದರೆ ಒಂದು ಕಾಳಿ ಮಂತ್ರ, ಒಂದು ಕಾಳಿ ಗಾಯತ್ರಿ ಮಂತ್ರ. ಇದು ಅದ್ಭುತವಾದಂಥ ಒಂದು ಆ ದಶಮಹಾವಿದ್ಯೆನ ತೊಗೊಂಡಿರುವಂಥದ್ದು. ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಶತ್ರುನೂ ಕೂಡ ನಾಶ ಮಾಡುತ್ತೆ, ಶತ್ರುನ ಮಿತ್ರನೂ ಕೂಡ ಮಾಡುತ್ತೆ. ಯಾಕೆ ನಾವು ಶತ್ರುಗಳು ನೋಡ್ಲಿಕ್ಕೆ ಥರ ಆಗಲ್ಲ, ಅವರು ಮನಸ್ಸಲ್ಲೂ ಶತ್ರುತ್ವನ ನಾಶ ಮಾಡಬೇಕೇ ಹೊರತು ಶತ್ರುಗಳ ನಾಶ ಮಾಡಿದ್ರೆ ಎಷ್ಟು ಜನ ಅಂತ ನಾಶ ಮಾಡೋಕ್ಕಾಗುತ್ತೆ? ಎಷ್ಟೋ ಜನ ಶತ್ರುಗಳು ಇರ್ತಾರೆ, ಅವ್ರನ್ನೆಲ್ಲ ನಾವು ಶತ್ರುಗಳ ನಾಶ ಮಾಡಲಿಕ್ಕಾಗಲ್ಲ. ಆ ಶತ್ರುತ್ವ ಅನ್ನೋದು ಅವ್ರ ಮನಸ್ಸಲ್ಲಿ ಏನಿದೆಯೋ ಅದು ಹೋಗಿ ಮಿತ್ರತ್ವ ಅಥವಾ ಸ್ನೇಹಿತರಾಗಿ ಬರೋ ರೀತಿ ಅವರು ನಿಮ್ಮನ್ನು ಕಂಡಾಗ ಒಳ್ಳೆ ಭಾವನೆ, ಒಳ್ಳೆ ಒಂದು ಮನಸ್ಸಿನಲ್ಲಿ ನಿಮ್ಗೆ ಸಹಾಯ ಮಾಡೋರಾಗಿ ಇರಬೇಕೇ ಹೊರತು ನಾವು ಶತ್ರುಗಳನ್ನ ಯಾವಾಗಲೂ ನಾಶ ಮಾಡಲಿಕ್ಕೆ ಮನಸ್ಸು ಮಾಡಬಾರ್ದು. ಆ ಮನಸ್ಸಿನ, ಅವರ ಮನಸ್ಸಿನ ಒಂದು ಇದನ್ನು ನಾವು ಬದಲಾವಣೆ ಮಾಡಬೇಕು. ಈ ರೀತಿ ಇರುತ್ತೆ ವೀಕ್ಷಕರೇ. ಯಾಕೆಂದರೆ ಸಾಕಷ್ಟು ಈ ಒಂದು ಈಗ ಒಂದು ನಡೀತಿರೋದೇ ಇದೆ ಒಂದು ಶತ್ರು, ಎಲ್ಲಿ ಹೋದರೂ ಶತ್ರುಗಳು ಶತ್ರುಗಳು ಶತ್ರುಗಳು. ಏನೇ ಮಾಡಿದ್ರು ಏನೇ ನಡೆದ್ರು ಪಾಪ ಅವ್ರೇನೋ ಒಂದು ಮೇಲೆ ಕಷ್ಟ ಸುಖ ಇದ್ದರು ಯಾವುದೋ ಒಂದು ಜನಕ್ಕೆ ತೋರಿಸ್ಕೊಳ್ಳಲ್ಲ. ಕೆಲವಂತೂ ಅವರು ಏನೇ ಕಷ್ಟ ಆದರೂ ಬೇರೆಯವ್ರಿಗೆ ಹೇಳ್ಕೊಳ್ಳಲ್ಲ. ಅವಮಾನ ಆಗೋದು ಯಾಕೆ ಹೇಳಿ ನಾವು ತೊಂದರೆ ಮಾಡ್ಕೊಳ್ಳೋದು ಯಾಕೆ ಅಂತಂದ್ಬಿಟ್ಟು ಅವರು ನೋವನ್ನ ಅವರೇ ನುಂಗಿಕೊಂಡು ಅವರು ಕಷ್ಟಪಡ್ತಿರ್ತಾರೆ. ಇನ್ನು ಕೆಲವ್ರಿಗೆ ಅಂತಂದಾಗ ಅವರು ಹೇಳ್ಕೊಳ್ದಿದ್ದಾಗ ಇವ್ರಿಗೇನೋ ಎಲ್ಲ ಜೋರಾಗಿದ್ದಾರೆ, ಎಲ್ಲ ಚೆನ್ನಾಗಿ, ಅದಕ್ಕೆ ಇವರು ಒಬ್ರ ಹತ್ರ ಮಾತಾಡಲ್ಲ, ಒಬ್ರ ಹತ್ರ ಬರೋದಿಲ್ಲ, ಅಹಂಕಾರ ಇವ್ರಿಗೆ ಅಂತ ಅನ್ನೋದು ಏನು ಮಾಡ್ತಾರೆ, ಈ ರೀತಿ ತೊಂದರೆಗಳು ಮಾಡ್ತಾರೆ. ಆ ತೊಂದರೆ ಮಾಡಿದಾಗ ಏನಾಗುತ್ತೆ, ಪ್ರತಿಯೊಬ್ಬರೂ ನೀವು ಹೋಗಿ ಮಂತ್ರ ತಂತ್ರಗಳನ್ನ ಮಾಡಲಿಕ್ಕಾಗಲ್ಲ. ಈ ರೀತಿಯಾಗಿ ಈ ಅಮಾಸೆಯಲ್ಲಿ ರಾತ್ರಿ 12 ಗಂಟೆ ನಂತರ ನಿಮಗೆ ಹೇಳ್ದಂಗೆ ನೀವು ಕೂತು ಈ ಮಂತ್ರನ ನೀವು ಹೇಳ್ಕೊಂಡು ಸಿದ್ಧಿ ಮಾಡಿಕೊಂಡ್ರೆ ಆ ಶತ್ರು ನಿಮ್ಗೆ ಯಾರೇ ಮಾಡಿದರೂ ನಿಮಗೆ ಅವ್ರಿಗೆ ತಿರುಗಿಸಿ ಹೊಡೆಯುತ್ತೆ. ಮತ್ತು ಇದು ದೊಡ್ಡದಾಗೂ ಇರುತ್ತೆ ಸ್ವಲ್ಪ, ನಿಮ್ಗೆ ಒಂದೇ ಸರಿ ಆಗಿಲ್ಲ ಅಂದರೆ ನೀವು ಇಷ್ಟು ದಿನ ಅಂತ ಭಾಗ ಮಾಡ್ಕೊಳ್ಳಿ. 7 ದಿವಸ, 11 ದಿವಸ, 9 ದಿವಸ ಅಥವಾ 24 ದಿವಸ ಈ ರೀತಿಯಾಗಿ ನೀವು ಮಾಡ್ಕೊ. ಅಷ್ಟು ದಿನದೊಳಗೆ 50,000 ನೀವು ಹೇಳ್ಕೊಬೋದು. ಯಾಕೆಂದರೆ 50,000 ಇಷ್ಟು ದೊಡ್ಡದನ್ನ ಹೇಳೋಕ್ಕೆ ಕಷ್ಟ ಆಗುತ್ತೆ, ಹೇಳೋರಿಗೆ ಅದೇನಿಲ್ಲ. ಒಂದು ವಾರ ನೀವು ಹೇಳ್ತಾ ಬಂದಾಗ ಅದು ನಿಮಗೆ ಅದೇ ಅಭ್ಯಾಸ ಆಗಿ ಕಣ್ಣು ಮುಚ್ಕೊಂಡು ಪಟ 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 ಅಂತ ಹೇಳ್ತೀರ, ಅಷ್ಟು ಅದು ಒಂದು ಸಿದ್ಧಿ ಆಗಿಬಿಡುತ್ತೆ. ಸಿದ್ಧಿ ಆಗೋ ತನಕ ಸ್ವಲ್ಪ ಕಷ್ಟ ಇರುತ್ತೆ, ಆಮೇಲೆ ಈಸಿಯಾಗಿ ನೀವು ಹೇಳ್ಕೊಬೇಕಾಗುತ್ತೆ. ಇದನ್ನು ಈ ರೀತಿ ಮಾಡ್ಕೊಳ್ಳಿ. ನಿಮ್ಗೆ ಒಂದೇ ಸರಿ ಹೇಳೋಕ್ಕಾಗಿಲ್ಲ ಅಂದಾಗ ಮೊದಲನೇ ಬಾರಿ 1,000ನೋ ಅಥವಾ 500 ಬಾರಿನೋ ಅಥವಾ 108 ಬಾರಿನೋ, ಮಿನಿಮಮ್ ಆದರೂ 108 ಬಾರಿ ಹೇಳಲೇಬೇಕು. ಅದು ಯಾವ ದಿಕ್ಕಿಗೆ ಯಾವ ಕಡೆಗೆ ಅಂತ ಕೇಳ್ತಾ ಇದ್ರ. ಇವೆಲ್ಲ ಶತ್ರು ನಾಶ ಮಾಡೋಕ್ಕೆ ಅಥವಾ ಬೇರೆ ಬೇರೆದು ಇದು ಮಾಡೋಕ್ಕೆಲ್ಲ ನಾವೇನು ಮಾಡಬೇಕು, ದಕ್ಷಿಣಕ್ಕೆ ಮುಖ ಹಾಕಿ ಕುತ್ಕೋಬೇಕು. ಈ ಶತ್ರುನಾಶ ಮಾರಣ ಇಂಥವಕ್ಕೆಲ್ಲ ಏನು ಕೆಟ್ಟದ್ದು ಅಂತ ಹೇಳಿ ಹೇಳ್ತೀವಿ, ಅದೆಲ್ಲ ನಾವು ಕುತ್ಕೊಳ್ಳೋ ಪ್ಲೇಸ್ ಯಾವುದಪ್ಪ ಅಂದರೆ ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಳ್ಳೋ ಅಂಥದ್ದು. ಹಾಗೆ ಮಾಡಿದಾಗ ನೀವು ಬೇಕಾ ಇದನ್ನು ಹೆಸರು ಕೂಡ ಸೇರಿಸ್ಕೋಬೋದು. ಇವ್ರನ್ನ ಯಾರ್ದಾದ್ರು ಇಂಥವ್ರು ಇದ್ದಾರೆ ಅಂಥವ್ರು ನಾಶಯ ನಾಶಯ, ಹುಚ್ಚಾಟಾಯ ಹುಚ್ಚಾಟಾಯ ಈ ರೀತಿ ಸೇರಿಸ್ಕೋಬೋದು. ಇಂಥವ್ರು ಹಿಂಗಾಗಲಿ ಅನ್ನೋದು ಕೂಡ ಸೇರಿಸ್ಕೋಬೋದು. ಇಲ್ಲ ನೀವು ಅವ್ರ ಮನಸ್ಸು ಬದಲಾವಣೆ ಮಾಡ್ತೀವಿ, ನಾವು ಶತ್ರುತ್ವ ಬೇಡ ಮಿತ್ರತ್ವ ಬೇಕು ನಮಗೆ ಅಂದರೆ ಅದನ್ನು ಕೂಡ ಈ ಮಂತ್ರದಲ್ಲೇ ನೀವು ಒಂದು ನಾವು ಏನು ಕೊಡ್ತೀವೋ ಅದರಲ್ಲಿ 4-5 ಥರದ್ದು ನೀವು ಮಾಡ್ಕೋಬೋದು. ಯಾಕೆ ಪ್ರತಿಯೊಂದು ನೀವು ಪಪ್ಪ ಇದು ಮಾಡ್ಬೋದಾ ಅದು ಮಾಡೋದಾ ಅದನ್ನು ಕೇಳಿಲ್ಲ ಇದು ಹೇಳಿಲ್ಲ. ಮಂತ್ರ ಇದ್ದರೆ ಮಂತ್ರ ಕೊಡ್ತೀನಿ, ತಂತ್ರ ಇದ್ದರೆ ತಂತ್ರ ಕೂಡ ಕೊಡ್ತೀನಿ, ಏನಿರುತ್ತೋ ಅದನ್ನು ನಾನು ಕೊಡ್ತೀನಿ. ಅಕಸ್ಮಾತ್ ಕೆಲವೊಂದು ಸಾರಿ ನಾವು ಆ ವಿಡಿಯೋ ಮಾಡ್ಬೇಕಾದ್ರೆ ಕೆಲವೊಂದು ಫೋನ್ಗಳು ಕರೆ ಬರ್ತಿರುತ್ತೆ, ಅವಾಗ ಅದು ಯಾವುದೋ ಒಂದು ಬಿಟ್ಟಿರ್ತೀವಿ, ಯಂತ್ರ ಇರುತ್ತೆ ಮಂತ್ರ ಕೊಡ್ಲಿಕ್ಕೆ ಮರ್ತಿರ್ತೀವಿ, ಆವಾಗ ನಾನು ಹಿಂದೆಯೇ ಕೂಡ ಕೊಟ್ಟಿರ್ತೀನಿ. ಈ ಕಳೆದ ಒಂದು ವಿಡಿಯೋದಲ್ಲಿ ಕೂಡ ಹಾಗೆ ಮಾಡಿದ್ದೆ ನಾನು. ಆ ಹೇಳ್ತಾ ಹೇಳ್ತಾ ಆ ಮಂತ್ರನ ಕೊಡೋದು ನಾನು ಬಿಟ್ಟೆ, ಅದು ತಿರ್ಗಾ ನಾನು ಇಮ್ಮಿಡಿಯೇಟಾಗಿ ಹಿಂದೆಯೇ ಹಾಕಿದ್ದೀನಿ ಆ ಮಂತ್ರ ನಾನು. ಆ ರೀತಿ ಇದ್ದಾಗ ನಾನೇ ಕೊಡ್ತೀನಿ ಅದನ್ನು. ಮತ್ತು ಇದ್ರದ್ದು ಯಾವ ದಿಕ್ಕು ಕುತ್ಕೋಬೇಕು ಅಂತ ಹೇಳಿದ್ದೀನಿ. ಇದಕ್ಕೆ ನೀವು ಶಾಂತಿ ಮಂತ್ರ ಅಥವಾ ನಿಮಗೆ ಒಳ್ಳೇದಾಗಬೇಕು ಅಂತ ಪೂರ್ವಕ್ಕೆ ಉತ್ತರಕ್ಕೆ ಮುಖ ಕುತ್ಕೋಬೇಕು. ಇದೆಲ್ಲ ಇಂಥ ಒಂದು ಮಾಡೋದ್ರಿಂದ ನೀವು ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೋಬೇಕು. ವೀಕ್ಷಕರೇ, ಇದಕ್ಕೆ ಇದೆಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ನಿಮಗೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಇನ್ನೂ ಮಹಾಲಕ್ಷ್ಮಿದು ಬರ್ತಾ ಇದೆ, ಇನ್ನು ಸಾಕಷ್ಟು ನಿಮಗೆ ಕೊಡೋ ಅಂಥದ್ದಿದೆ. ಸಮಯ ಸಿಕ್ಕರೆ ಖಂಡಿತ ನಾನು ಅವಾಗವಾಗ ನಿಮಗೆ ಕೊಡ್ತೀನಿ. ಇದನ್ನು ಸಿದ್ಧಿ ಮಾಡಿಕೊಂಡು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜೈ ಮಹಾಕಾಳಿ ಅಂತಲೂ ಹೇಳ್ತಾ, ಯಾರಿಗಾದ್ರೂ ನಿಮ್ಮ ಕಷ್ಟ ಪರಿಹಾರ ಮಾಡೋದಿದ್ರೆ ಆ ಮಹಾತಾಯಿನ ಈ ರೀತಿಯಾಗಿ ನೆನೆಸ್ಕೊಳ್ಳಿ ಅಂತ ಹೇಳ್ತಾ, ಇದುವರೆಗೂ ನನ್ನ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.